ಸೈಬರ್ ವಂಚನೆ ಕಡಿಮೆ ಆಗ್ತಾ ಇಲ್ಲ, ದಿನ ದಿನ ಹೆಚ್ಚೇ ಆಗ್ತಾ ಇದೆ. ಕರ್ನಾಟಕದಲ್ಲಿ ಒಂದು ಸಹಾಯವಾಣಿ ಪ್ರತ್ಯೇಕವಾಗಿ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಬೇಕು.
ಅವೇರ್ನೆಸ್ಸು ಭಾಳ ಬೇರೆ ಬೇರೆ ನಿಮ್ಮ ಪಕ್ಷಗಳ ಪ್ರಚಾರದ ರೀತಿಯಕ್ಕಿಂತ ಹೆಚ್ಚಾಗಿ ಅವೇರ್ನೆಸ್ ಮಾಡಬೇಕಾಗತ್ತೆ. ವಾಟ್ಸಪ್ ಆಗಲಿ, ಫೇಸ್ಬುಕ್ಗಳಾಗಲಿ, ಇದರಿಂದ ಬಹಳ ಸುಲಭವಾಗಿ ಈ ಸೋಷಿಯಲ್ ಮೀಡಿಯಾಗಳನ್ನು ಹ್ಯಾಕ್ ಮಾಡಿ ಜನರ ಹಣವನ್ನು ಕಬಳಿಸಲಾಗ್ತಾ ಇದೆ. ಬೇರೆ ಬೇರೆ ಇನ್ಸ್ಟೆಂಟ್ ಲೋನ್ ಆ್ಯಪ್ಗಳು ನೋಡ್ಬೋದು. ತದನಂತರ ಅವರ ಶೋಷಣೆಯಿಂದ ಎಷ್ಟೋ ಯುವಕರು ಜೀವವನ್ನು ಬಿಡ್ತಾ ಇದ್ದಾರೆ. ಸೂಸೈಡ್ ರೇಟ್ ಜಾಸ್ತಿ ಇದೆ ಸರ್. MP Sudhakar ಅವರ ಪತ್ನಿ ಹಣ ಹೋಗಿತ್ತು, ಅದು ಭಾಳ ಬೇಗ ಅದು ಹಣ ರಿಕವರಿ ಆಯಿತು. ಮೊನ್ನೆ ಉಪೇಂದ್ರ ಅವರ ಪತ್ನಿಯವ್ರದ್ದು ವಾಟ್ಸಪ್ ಹ್ಯಾಕ್ ಆಗಿತ್ತು, ಅದನ್ನು ನೀವು ಬೇಗ ಹಿಡಿದು ಬಿಟ್ರಿ ಎಲ್ಲೋ ಕರ್ಕೊಂಡೋಗಿ. ಆದರೆ ಕಾಮನ್ ಜನರ, ಸಾಮಾನ್ಯ ಜನರ ಯಾವುದೇ ವಿಚಾರ, ಯಾವುದೇ ಸಮಸ್ಯೆಯನ್ನು ಇದರಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ಗಳು ಏನಿದೆ, ಜನರು ಅಲ್ಲಿ ವೇಗವಾಗಿ ಅಲ್ಲಿ ಹೋಗಿ ಕಂಪ್ಲೇಂಟ್ ದಾಖಲು ಮಾಡೋ ರೀತಿಯನ್ನೇ ನಾನು ಮಾಡಬೇಕು.
ಸರ್, ಇವಾಗ ಯಾವಾಗಿಂದ ಡಿಜಿಟಲ್ ರೆವಲ್ಯೂಷನ್ ಬಂದಿದೆ, ನಮ್ಮ ಇಂಡಿಯನ್ ಕಂಟೆಕ್ಸ್ನಲ್ಲಿ ನೋಡಿದರೆ ನಮ್ಮ ಇಂಡಿಯನ್ ಜನ ಭಾಳಷ್ಟು ಅದರಲ್ಲಿ ಅವೇರ್ ಇಲ್ಲ. ಅದ್ರ ಸಲುವಾಗಿ ಇದರಿಂದ ಭಾಳಷ್ಟು ಜನ ಅದರಲ್ಲಿ ಸಿಕ್ಕಾಕೊಳ್ತಿದ್ದಾರೆ. ಅದ್ರ ಜೊತೆಯಾಗಿ ಏನು ಅಮಾಯಕರಿದ್ದಾರೆ, ಅವ್ರೇನು ಕಷ್ಟಪಟ್ಟ ದುಡ್ಡಿದೆ ಕಳ್ಕೊಳ್ತಿದ್ದಾರೆ. ಅದ್ರ ಬಗ್ಗೆ ಯಾರು ಅವರು ಅದ್ರಿಗೆ ಹೆಲ್ಪ್ ಮಾಡೋರು ಇಲ್ಲ. ಏನು ನಮ್ಮ ದೇಶದ ಯುವ ಪೀಳಿಗೆ, ಯುವ ಶಕ್ತಿ ಇದೆ, ಅದನ್ನು ನಾವು ಹೇಗೆ ಒಂದು ಸರಿ ದಾರಿಗೆ ತರಬೇಕು, ಇಂಥ ಕೆಟ್ಟ ಕೆಡುಕುಗಳಿಂದ ಹೇಗೆ ಅದಕ್ಕೆ ರಕ್ಷಿಸಬೇಕು, ಅದೊಂದು ನಮ್ಮ ಉದ್ದೇಶ ಆಗಿದೆ.
ನನ್ನ ಹೆಸರು ಡಾಕ್ಟರ್ ನಸೀಮ್ ಅಹಮದ್ ಅಂತ, ರಾಜ್ಯಾಧ್ಯಕ್ಷರು Solidarity Youth Movement Karnataka. Sir, ಈ ಸೈಬರ್ ವಂಚನೆ ಬಗ್ಗೆ ನಾವು ಭಾಳಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿನ್ನೆ ಗೃಹ ಸಚಿವರು ಕೂಡ ಸದನದಲ್ಲಿ ಒಂದು ಉತ್ತರ ಕೊಟ್ಟಿದ್ದಾರೆ. ಸಿಮೆಂಟ್ ಮಂಜು ಶಾಸಕರು ಕ್ವಶನ್ ರೇಸ್ ಮಾಡಿದರು. ಪುನಃ ನಮ್ಮ ಗೃಹ ಸಚಿವರು ಹೇಳಿದರು, ಸುಮಾರು 52,000ಕ್ಕಿಂತ ಹೆಚ್ಚು ಕೇಸಸ್ ಸೈಬರ್ ಫ್ರಾಡಲ್ಲಿ ರಿಜಿಸ್ಟರ್ಡ್ ಆಗ್ತಾ ಇದೆ. ಅದರಲ್ಲಿ ರಿಕವರಿ ರೇಟ್ ಬಹಳ ಕಡಿಮೆ ಇದೆ. ಅದಕ್ಕೆ ಮತ್ತು ಎರಡನೇದು, ಯಾರು ಈ ಇಶ್ಯೂಸಿಗೆ ಈ ಸೈಬರ್ ವಂಚನೆಯಲ್ಲಿ ಯಾರು ಅರೆಸ್ಟ್ ಆಗ್ತಾ ಇದ್ದಾರೆ, ಅವ್ರ ಕೇವಲ ಕಳೆದ 2 ವರ್ಷದಲ್ಲಿ 23 ಜನರಿಗೆ ಮಾತ್ರ ಶಿಕ್ಷೆ ಆಗಿದೆ. ಅದಕ್ಕೆ ಈಗ ಜನ ಮತ್ತೆ ಪುನಃ ಅದಕ್ಕೆ ರಿಜಿಸ್ಟರ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಗೃಹ ಸಚಿವರು ನಿನ್ನೆ ಹೇಳಿದರು, 43 ಪೊಲೀಸ್ ಠಾಣೆ ಮಾಡಿದ್ದೀವಿ ಮತ್ತು ಒಂದು ಸೈಬರ್ ಕಮ್ಯಾಂಡ್ ಮಾಡಿದ್ದೀವಿ. ಆದರೂ ಕೂಡ ಈ ಸೈಬರ್ ವಂಚನೆ ಕಡಿಮೆ ಆಗ್ತಾ ಇಲ್ಲ, ದಿನ ದಿನ ಹೆಚ್ಚೇ ಆಗ್ತಾ ಇದೆ. ನಮ್ಮದು ಬೇಡಿಕೆ ಏನಂದರೆ, ಕರ್ನಾಟಕದಲ್ಲಿ ಒಂದು ಸಹಾಯವಾಣಿ ಪ್ರತ್ಯೇಕವಾಗಿ ಹೇಗೆ ನ್ಯಾಷನಲೈಸ್ ಒಂದು 1930 ಇದೆ, ಅದೇ ಥರ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಬೇಕು. ಎರಡನೇದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಜಾಗೃತ ಬಗ್ಗೆ ಬಹಳಷ್ಟು ಗ್ರಾಮೀಣ ಭಾಗದಲ್ಲಿ ಮಾಡಬೇಕು.
ನನ್ನ ಹೆಸರು ಮೊಹಮ್ಮದ್ ಇಸ್ಮಾಯಿಲ್, ನಾನು Solidarity Youth Movement ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ವಿ. ಡಿಜಿಟಲ್ ಏನು ಫ್ರಾಡ್, ಸೈಬರ್ ವಂಚನೆ ಏನು ಆಗ್ತಾ ಇದೆ, ಇದು ರಾಜ್ಯಾದ್ಯಂತ ಭಾಳ ವಿಪರೀತವಾಗಿ ಹೆಚ್ಚುತ್ತಿರೋದ್ರ ಬಗ್ಗೆ ನಮಗೆ ಆತಂಕ ಇದೆ. ಒಂದು ಯುವ ಸಂಘಟನೆಯಾಗಿ ಒಂದು ಅಭಿಯಾನದ ಮುಖಾಂತರ ನಾವು ಕಂಡಂಥ ಚಿತ್ರವನ್ನು ನಾವು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇಟ್ಟಿದ್ದೇವೆ. ಹಾಗಾಗಿ ವರ್ಷ ವರ್ಷ 2,000 ಕೋಟಿ, 3,000 ಕೋಟಿ, 4,000 ಕೋಟಿ, ಈ ರೀತಿ ಸಾವಿರಾರು ಕೋಟಿ ಸಾರ್ವಜನಿಕರ ಏನು ಹಣ ಹೋಗ್ತಾ ಇದೆ. ಇದು ಪ್ರಕರಣಗಳು ಏನು ದಾಖಲಾಗಿದೆ ಅದರ ಪ್ರಕಾರ ರಾಜ್ಯ ಸರ್ಕಾರ ನೀಡಿರುವಂಥ ಅಂಕಿಅಂಶ, ರಾಜ್ಯ ಸರ್ಕಾರ ನೀಡಿರುವಂಥ ಅಂಕಿಅಂಶದ ಪ್ರಕಾರ ರಿಕವರಿ ರೇಟ್ ಸಹಿತ 10% ಸಹಿತ ಇಲ್ಲ. ಸೊ ಹಾಗಾಗಿ ನಮಗೆ ಆತಂಕ ಏನಿದೆ ಅಂತ ಹೇಳಿದರೆ, ಈ ಪ್ರಕರಣಗಳಲ್ಲಿ ಹೆಚ್ಚಾಗಿ ದಾಖಲಾಗ್ತಾ ಇಲ್ಲ. ಜನರಲ್ಲಿ ಆತಂಕ ಇದೆ. ಜನರು ಇವರು ಏನು ಹೇಳ್ತಾ ಇದ್ದಾರೆ, ಇಡೀ ರಾಜ್ಯಾದ್ಯಂತ 43 ಸೈಬರ್ ಸೆಂಟರ್ಗಳನ್ನು ಮಾಡಿದ್ದೇವೆ ನಾವು, ಅಲ್ಲಿ ತುಂಬ ಅಲ್ಲಿಂದ ನಮಗೆ ಪ್ರಯೋಜನ ಆಗ್ತಿದೆ ಅಂತ ಏನು ಹೇಳ್ತಾ ಇದ್ದಾರೆ. ಅಷ್ಟು ಸುಲಭವಾಗಿ ಜನರು ಕೇಸ್ ದಾಖಲೆಗೆ ಹೋಗ್ತಾ ಇಲ್ಲ. ಇನ್ನೊಂದು ಏನು 1 ಗಂಟೆಯ ಗೋಲ್ಡನ್ ಅವರ್ ಇದೆ. 1 ಗಂಟೆಯ ಗೋಲ್ಡನ್ ಅವರ್ ಅದು ಗೋಲ್ಡನ್ ಅವರ್ ಅಲ್ಲ, ಅದು ಅದಕ್ಕೆ ಬೇರೆ ಹೆಸರಿಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ 1 ಗಂಟೆಯಲ್ಲಿ ನಿಮ್ಮ ಇಡೀ ದೇಶಕ್ಕಿರೋ ಒಂದು ಹೆಲ್ಪ್ಲೈನ್ ನಂಬರಲ್ಲಿ ಎಲ್ರಿಗೂ ಅಲ್ಲಿ ಭಾಳ ಬ್ಯುಸಿ ಇರೋದ್ರಿಂದ ಆ 1 ಗಂಟೆಯಲ್ಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆ ಬಗೆಹರಿಯೋದಿಲ್ಲ. ಸೊ ಹಾಗಾಗಿ ನಮ್ಮ ಬೇಡಿಕೆಯೂ ಅದೇ, ನೀವು ರಾಜ್ಯದ ಒಂದು ಹೆಲ್ಪ್ಲೈನ್ ನಂಬರನ್ನು ಜನರಿಗೆ ಕೊಡಬೇಕು. ಮತ್ತು ಅವೇರ್ನೆಸ್ಸು ಭಾಳ ಬೇರೆ ಬೇರೆ ನಿಮ್ಮ ಪಕ್ಷಗಳ ಪ್ರಚಾರದ ರೀತಿಯಕ್ಕಿಂತ ಹೆಚ್ಚಾಗಿ ಅವೇರ್ನೆಸ್ ಮಾಡಬೇಕಾಗತ್ತೆ. ಅವೆಲ್ಲ ಅವೇರ್ನೆಸ್ಗಳೆಲ್ಲ ನಡೀತದೆ, ಆದರೆ ಇಂಥ ಅವೇರ್ನೆಸ್ಗಳು ಈ ನಗರ ಮಟ್ಟದಲ್ಲಿ ಸ್ವಲ್ಪ ಮಟ್ಟಿಗಿದೆ, ಆದರೆ ಗ್ರಾಮೀಣ ಮಟ್ಟದಲ್ಲಿ ಇಲ್ಲಿವರೆಗೂ ತಲುಪ್ತಾ ಇಲ್ಲ. ಬಹಳ ಸುಲಭವಾಗಿ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ತಾ ಇದ್ದಾರೆ ಜನ, ವಾಟ್ಸಪ್ ಆಗಲಿ, ಫೇಸ್ಬುಕ್ಗಳಾಗಲಿ. ಇದರಿಂದ ಬಹಳ ಸುಲಭವಾಗಿ ಈ ಸೋಷಿಯಲ್ ಮೀಡಿಯಾಗಳನ್ನು ಹ್ಯಾಕ್ ಮಾಡಿ ಜನರ ಹಣವನ್ನು ಕಬಳಿಸಲಾಗ್ತಾ ಇದೆ. ಬೇರೆ ಬೇರೆ ಇನ್ಸ್ಟೆಂಟ್ ಲೋನ್ ಆ್ಯಪ್ಗಳು ನೋಡ್ಬೋದು. ಯುವಕರು ಭಾಳ ಸುಲಭವಾಗಿ ಲೋನ್ ಸಿಗ್ತಾ ಇದೆ. ಆ ಲೋನ್ ಆ್ಯಪ್ಗಳು ಅದು ಅಥೆಂಟಿಕ್ ಆ್ಯಪ್ ಇರುವುದಿಲ್ಲ, ಅವ್ರ ಹಣವನ್ನು ತಗೊಳ್ತಾರೆ. ತದನಂತರ ಅವರ ಆ ಶೋಷಣೆಯಿಂದ ಎಷ್ಟೋ ಯುವಕರು ಜೀವವನ್ನು ಬಿಡ್ತಾ ಇದ್ದಾರೆ. ಸೂಸೈಡ್ ರೇಟ್ ಜಾಸ್ತಿ ಇದೆ ಸರ್. ಈ ಸೈಬರ್ ವಂಚನೆಗಳಿಂದ ಸೂಸೈಡ್ ರೇಟ್ ಈ ರಾಜ್ಯದಲ್ಲಿ ಜಾಸ್ತಿ ಇದೆ. ಸೊ ಹಾಗಾಗಿ ಈ ರೀತಿಯ ಇನ್ವೆಸ್ಟ್ಮೆಂಟ್ ಆ್ಯಪ್ ಸಹಿತ, ಇನ್ವೆಸ್ಟ್ಮೆಂಟ್ ಆ್ಯಪಿಂದ ನಿನ್ನೆ 2-3 ಕೇಸ್ ಆಗಿದೆ, 60 ಲಕ್ಷ ನಿನ್ನೆ ಹೋಗಿದೆ ಜನರದ್ದು. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ ಆ್ಯಪ್ಗಳು ಅದು ಅಥೆಂಟಿಕ್ ಇಲ್ಲ. ಬಹಳಷ್ಟು ಅಥೆಂಟಿಕ್ ಇಲ್ಲದ ಆ್ಯಪ್ಗಳು ಏನು ಈ ರಾಜ್ಯದಲ್ಲಿ ನಡೀತಾ ಇದೆ ಅದನ್ನು ಬ್ಯಾನ್ ಮಾಡಬೇಕು, ಅದನ್ನು ತೆಗೆಸಬೇಕು. ಅದೆಲ್ಲ ಮಾಡಿದರೆ ಮಾತ್ರ ಜನ ಉಳಿಲಿಕ್ಕೆ ಸಾಧ್ಯ ಇದೆ. ಬೇರೆ ಬೇರೆ ರೀತಿಯಲ್ಲಿ ನಿಮಗೇನಾದರೂ ಒಂದು ನಿಮ್ಮ ಪಕ್ಷದ ಬಗ್ಗೆ ಅಥವಾ ಬೇರೆ ಬೇರೆ ಇದ್ರ ಬಗ್ಗೆ ಹೇಳಿಕೆಗಳು ಹೇಳಿದಾಗ ನಿಮಗೆಲ್ಲರಿಗೂ ಗೊತ್ತಾಗ್ತದೆ. ಇದರಲ್ಲೂ ನೋಡಿ ದೊಡ್ಡ ದೊಡ್ಡವರ ಮುಖಂಡರುಗಳ ಏನಾದರೂ ಹಣ ಹೋದರೆ ಭಾಳ ಬೇಗ ರಿಕವರಿ ಆಗ್ತದೆ. ಮೊನ್ನೆ MP Sudhakar ಅವರ ಪತ್ನಿ ಹಣ ಹೋಗಿತ್ತು, ಅದು ಭಾಳ ಬೇಗ ಅದು ಹಣ ರಿಕವರಿ ಆಯಿತು. ಮೊನ್ನೆ ಉಪೇಂದ್ರ ಅವರ ಪತ್ನಿಯವ್ರದ್ದು ವಾಟ್ಸಪ್ ಹ್ಯಾಕ್ ಆಗಿತ್ತು, ಅದನ್ನು ನೀವು ಬೇಗ ಹಿಡಿದು ಬಿಟ್ರಿ ಎಲ್ಲೋ ಕರ್ಕೊಂಡೋಗಿ. ಆದರೆ ಕಾಮನ್ ಜನರ, ಸಾಮಾನ್ಯ ಜನರ ಯಾವುದೇ ವಿಚಾರ, ಯಾವುದೇ ಸಮಸ್ಯೆಯನ್ನು ಇದರಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ನಾವು ಬೇಡಿಕೆ ಇಟ್ಟಿರೋದು ಹೆಲ್ಪ್ಲೈನ್ ನಂಬರು ರಾಜ್ಯದ ಆಗಬೇಕು. ಮತ್ತು ಅದೇ ರೀತಿಯಲ್ಲಿ ಆದಷ್ಟು ಇದಕ್ಕೆ ಸುಲಭವಾಗಿ ಜನರು ಕೇಸನ್ನು ದಾಖಲು ಮಾಡಬೇಕು, ಯಾವುದೇ ಆತಂಕ ಇಲ್ಲದೆ, ಭಯ ಇಲ್ಲದೆ ಜನ ದಾಖಲು ಮಾಡಬೇಕು. ನಮ್ಮ ಒಂದು ಇನ್ನೊಂದು ಅಭಿಪ್ರಾಯ ಏನಂತ ಹೇಳಿದರೆ, ಸ್ಥಳೀಯವಾಗಿ ಪೊಲೀಸ್ ಸ್ಟೇಷನ್ಗಳು ಏನಿದೆ, ಜನರು ಅಲ್ಲಿ ವೇಗವಾಗಿ ಅಲ್ಲಿ ಹೋಗಿ ಕಂಪ್ಲೇಂಟ್ ದಾಖಲು ಮಾಡೋ ರೀತಿಯನ್ನೇ ನಾನು ಮಾಡಬೇಕು. ಬರೀ ನಿಮ್ಮ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿರುವಂಥ ಸೈಬರ್ ಸೆಂಟರಿಂದ ಸಾಧ್ಯ ಇಲ್ಲ. ಯಾಕೆಂದರೆ ಗ್ರಾಮೀಣ ಮಟ್ಟದಲ್ಲಿ ಜನ ಇರ್ತಾರೆ, ಅವರಿಗೆ ಬಹಳ ಸುಲಭವಾಗಿ ಸ್ಥಳೀಯವಾಗಿ ಏನು ಪೊಲೀಸ್ ಸ್ಟೇಷನ್ ಇದೆ ಅಲ್ಲಿಯೂ ಸಹಿತ ಬಗೆಹರಿಸುವಂಥದ್ದು ಆಗಬೇಕು. ಮತ್ತು ಸ್ಪಂದನೆ ಸಿಗಬೇಕು ಜನರಿಗೆ ಸ್ಥಳೀಯವಾಗಿ. ಪಂಚಾಯಿತಿ ಮಟ್ಟದಲ್ಲಿ ಇದಕ್ಕೆ ಹೆಚ್ಚಾಗಿ ಏನು ಜಾಗೃತಿಯ ಇದನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ.
ಈ 2 ತಿಂಗಳಿನಲ್ಲಿ ನಾವು ರಾಜ್ಯಾದ್ಯಂತ ಯಾವ್ಯಾವ ಡಿಸ್ಟಿಕ್ ಇದ್ದಾವೆ, ಯಾವ ಸಿಟಿ ಇದ್ದಾವೆ, ಅಲ್ಲೆಲ್ಲ ಹೋಗಿ ಅಲ್ಲಿ ಒಂದು ಅವೇರ್ನೆಸ್ ಕ್ಯಾಂಪನ್ನು ಮಾಡಿ ಟ್ಯಾಬ್ಲೋಗಳ ಮೂಲಕ, ಪತ್ರಿಕೆಗಳ ಮೂಲಕ, ಸ್ಟ್ರೀಟ್ ಪ್ಲೇಗಳ ಮೂಲಕ ಮತ್ತು ಗಣಪತಿ ಪೆಂಡಾಲ್ನಲ್ಲಿ ಹೋಗಿ ನಮ್ಮ ಏನಿದೆ ಕಂಟೆಂಟು, ನಮ್ಮದೇನು ಕ್ಯಾಂಪೇನ್ ಮಟೀರಿಯಲ್ ಇದೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸೋ ಕೆಲಸ ನಾವು ಮಾಡಿದ್ದೀವಿ. ಅದರ ಜೊತೆಯಾಗಿ ನಾವು ಈ ಮಸೀದಿಗಳಾಗಲಿ, ಮಂದಿರಗಳಾಗಲಿ, ಚರ್ಚ್ಗಳಾಗಲಿ, ಅದರ ಆಜುಬಾಜು ಏನು ಜನ ಇರ್ತಾರೆ ಅವ್ರ ಕಡೆ ಹೋಗಿ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ತಿಳುವಳಿಕೆ ಹೇಳಿ ಅದರಿಂದ ಹೇಗೆ ನಾವು ನಮ್ಮನ್ನು ರಕ್ಷಿಸ್ಕೊಳ್ಬೋದು ಅಂಥೇಳಿ ಒಂದು ಮಾಡಿದ್ದೀವಿ. ಈಗ ಇದು ಕ್ಯಾಂಪೇನ್ ನಡೀಕತ್ತು 1-2 ತಿಂಗಳಾಯಿತು. ಅದ್ರ ಜೊತೆ ನಾವು ಬೇರೆ ಬೇರೆ ಏನು ಪ್ಲ್ಯಾಟ್ಫಾರ್ಮ್ ಇದ್ದಾವೆ, ಫೇಸ್ಬುಕ್ ಆಗಲಿ, ಟ್ವಿಟರ್ ಆಗಲಿ, ಮತ್ತು ಇನ್ಸ್ಟಾಗ್ರಾಮ್ ಆಗಲಿ, ಅದರ ಮುಖಾಂತರ ನಾವು ಜನರಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋ ಕೆಲಸ ಮಾಡ್ತಿದ್ದೀವಿ. ಸರ್, ಇವಾಗ ಯಾವಾಗಿಂದ ಡಿಜಿಟಲ್ ರೆವಲ್ಯೂಷನ್ ಬಂದಿದೆ ಅವಾಗಿಂದ ಹಿಡಿದು ಇವಾಗಿನ ಮಟ್ಟ ನಮ್ಮ ಇಂಡಿಯನ್ ಕಂಟೆಕ್ಸ್ನಲ್ಲಿ ನೋಡಿದರೆ ನಮ್ಮ ಇಂಡಿಯನ್ ಜನ ಭಾಳಷ್ಟು ಅದರಲ್ಲಿ ಅವೇರ್ ಇಲ್ಲ. ಅದ್ರ ಜೊತೆ ಇಲ್ಲಿ ಯುವಕರೇನಿದ್ದಾರೆ ಅವ್ರಿಗೆ ಇನ್ಸ್ಟಂಟ್ ಮನಿ ಅಂಥೇಳಿ ಏನು ಒಂದು ಬಂದಿದೆ, without any doing any work, what they are expecting ಏನಂತ ಮಾಡ್ತಿದ್ದಾರೆ. ಅದ್ರ ಸಲುವಾಗಿ ಇದರಿಂದ ಭಾಳಷ್ಟು ಜನ ಅದರಲ್ಲಿ ಸಿಕ್ಕಾಕೊಳ್ತಿದ್ದಾರೆ. ಅದ್ರ ಜೊತೆಯಾಗಿ ಏನು ಅಮಾಯಕರಿದ್ದಾರೆ, ಅವ್ರೇನು ಕಷ್ಟಪಟ್ಟ ದುಡ್ಡಿದೆ, ಅದು ಹಳ್ಳಿಗಳಲ್ಲಿರ್ಬೋದು, ಅದು ನಗರದಲ್ಲಿರ್ಬೋದು, ಎಲ್ಲರೂ ಅದರಲ್ಲಿ ದುಡ್ಡನ್ನು ಹಾಕಿ ಕಳ್ಕೊಳ್ತಿದ್ದಾರೆ. ಅದ್ರ ಬಗ್ಗೆ ಯಾರು ಅದ್ರಿಗೆ ಹೆಲ್ಪ್ ಮಾಡೋರು ಇಲ್ಲ. ಅದೊಂದೇ ಕಾರಣದಿಂದ ನಾವು ಈ ಒಂದು ವಿಷಯವನ್ನು ಒಂದು ಕ್ಯಾಂಪೇನಾಗಿ ತೊಗೊಂಡು ಇದನ್ನು ನಾವು ರಾಜ್ಯದ ಮಟ್ಟಿಗೆ ತೊಗೊಂಡು ಹೋಗಬೇಕಾಗಿ ಅಂಥೇಳಿ ಇದನ್ನು ಮಾಡಿದ್ವಿ. ನಮ್ಮ ಉದ್ದೇಶ ಏನು, ಈ ಏನು ಯುವ ಪೀಳಿಗೆ ಇದೆ, ಏನು ನಮ್ಮ ದೇಶದ ಯುವ ಪೀಳಿಗೆ, ಯುವ ಶಕ್ತಿ ಇದೆ, ಅದನ್ನು ನಾವು ಹೇಗೆ ಒಂದು ಸರಿ ದಾರಿಗೆ ತರಬೇಕು, ಇಂಥ ಕೆಟ್ಟ ಕೆಡುಕುಗಳಿಂದ ಹೇಗೆ ಅದಕ್ಕೆ ರಕ್ಷಿಸಬೇಕು, ಅದೊಂದು ನಮ್ಮ ಉದ್ದೇಶ ಆಗಿದೆ. ಅದರಲ್ಲಿ ನಮಗೆ ಈದೇನು ಸಿಕ್ಕಿದೆ, ಇದು ಡಿಜಿಟಲ್ ವಂಚನೆಗಳೇನಿದ್ದಾವೆ, ಅದೊಂದು ದೊಡ್ಡ ಮಾರಕ ಆಗಿ ಕಾಣಿಸ್ತಿದ್ದಾವೆ. ನಾವು ಬಯಸ್ತಿದ್ದೇವೆ ಅಂತಂದರೆ ಈ ನಮ್ಮ ಯುವ ಜನರು ಇದರಿಂದ ಒಂದು ಹೊರಬಂದು ಇದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ತಮ್ಮ ಜೀವನ ಸಾಗಿಸ್ಬೇಕಂತೇಳಿ ನಮ್ಮ ಉದ್ದೇಶ ಇದೆ. ಅದರ ಸಲುವಾಗಿ ಅವರು ದೇಶಕ್ಕಾಗಿ ಒಂದು ಹಿತೈಗಳಾಗಬೇಕಂತೇಳಿ ನಮ್ಮ ಉದ್ದೇಶದಿಂದ ನಾವು ಈ ಕ್ಯಾಂಪೇನನ್ನು ಮಾಡ್ತಿರೋದು. ನನ್ನ ಹೆಸರು ತಾಹಾ ಮಸೂದ್ ಅಂತೇಳಿ, ನಾನು ನಗರಾಧ್ಯಕ್ಷ, Solidarity Youth Movement ಕರ್ನಾಟಕದ.